ಬಿಡಿ ಸುಮ್ನೆ ಬಿಡಿ ಒಂದ್ ಸಬ್ಮಿಷನ್ ಸುಮ್ನೆ ಬಿಡಿ ಹಿಂದೆ ಯಾವತ್ತಿಂದ ಬರ್ಬೇಕಾಗಿತ್ತು ಕೊಟ್ ಮುಂದೆ ಸಿವಿಲ್ ಅಲ್ಲಿ ಒಂದ್ ಮ್ಯಾಟರ್ ಇದೆ ಅದು ಆಲ್ರೆಡಿ ಆರ್ಡರ್ ಆಗಿದೆ ಆರ್ಡರ್ ನಾ ಇ ಪಿ ಫೈಲ್ ಮಾಡಿದೀವಿ ಮಾಡಿ ತಗೊಳ್ಳಿ ಬಟ್ ದಿಸ್ ಬಿಡಿ ಫೋರ್ ತರ್ಟಿ ವೈ ಆರ್ ಯು ವೇಸ್ಟಿಂಗ್ ಟೈಮ್ ಟು ಗೋ ಥ್ರೂ ಮೆನಿ ಮ್ಯಾಟರ್ಸ್ ಒಂದ್ ಮನೆನ ಅವ್ರ ಎಂಟು ಹೆಸರು ಮಾಡ್ಬಿಟ್ಟು ಊರ್ ಬೇಕು ಊರ್ ಖಾಲಿ ಮಾಡ್ಬಿಟ್ಟಿದ್ದಾರೆ ಅಂತ ಬರ್ತಾ ಇದ್ದೀವಿ ವಕೀಲ್ರೇ ಇಪ್ಪತ್ತೊಂದನೇ ಇಸ್ವಿಯಿಂದ ಈ ಮ್ಯಾಟರ್ ಇವತ್ ಬರ್ತಾ ಇದೆ ಸಮಾಧಾನವಾಗಿರಿ ನನ್ನ ಮುಂದೆ ಮೊದಲನೇ ಸತಿ ಬಂದಿದೆ ಅದು ಬಿಟ್ಬಿಟ್ಟು ಸುಮ್ಮನೆ ಇರೋ ಪುರಾಣ ಎಲ್ಲ ಹೇಳ್ತಾ ಇರಬೇಡಿ ಗೊತ್ತಾಯ್ತಲ್ಲ ನಾನು ಅಡ್ಮಿಟ್ ಮಾಡ್ಕೊಡ್ಸ್ರಿ ಏನ್ ಮಾಡ್ತೀರಿ ಮತ್ ಯಾಕೆ ಏನೇನೋ ಮಾತನಾಡ್ತೀರಿ ನನ್ ಪ್ರೆಸೆಂಟ್ ಆನ್ ಬಿ ಆಫ್ ದಿ ರಿವಿಷನ್ ಪೆಟಿಷನ್ ಮ್ಯಾಟರ್ ಇಸ್ ಪೆಂಡಿಂಗ್ ಫಾರ್ ಅಡ್ಮಿಷನ್ ಸಿನ್ಸ್ ಟ್ವೆಂಟಿ ಟ್ವೆಂಟಿ ಒನ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಒನ್ ಸಿಕ್ಸ್ ಆಸ್ ಎ ಲಾಸ್ಟ್ ಚಾನ್ಸ್ ಸುಮ್ಮನೆ ಎರಡು ನಿಮಿಷ ಉಳಿಯೋದು ನೋಡಿ ಏನಿದು

ಇಟ್ ಟೈಮ್ ಆಲ್ ದಿ ಯು ಮೂರ್ತಿ ಅಂತ ಜನಗಳ ಅಭಿಪ್ರಾಯ ಏನು ಅಂದ್ರೆ ಕುಡ್ದು ವೋಟ್ ಓಟ್ ಹಾಕ್ಬಿಡ್ತಾರೆ ಯಾರ್ಯಾರು ಅಂತ ಇಟ್ ವಾಸ್ ಪರ್ಮಿಷನ್ ಪರ್ಮಿಷನ್ ಅಲ್ಲ ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ ಸಂದರ್ಭದಲ್ಲಿ ಸ್ಪೆಷಲ್ ಪರ್ಮಿಷನ್ ಅಂತ ಇರುತ್ತೆ ಎಲೆಕ್ಷನ್ ಬರುತ್ತೆ ಎಲೆಕ್ಷನ್ ಹೋಗುತ್ತೆ ನಮ್ಗೆ ಅದಿಲ್ದಲ್ನೆ ಮುಂದಕ್ಕೆ ಆಗೋದಿಲ್ಲ ಬೆಳಗ್ಗೆ ಶುರುವಾಗೋದೆ ನಮ್ಗೆ ಅದರಿಂದ ಆದ್ರಿಂದ ಅದು ಬೇಕು ಅದನ್ನು ಸಾಗವಣೆ ಮಾಡಕ್ ನಮ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡಿ ಅಂತ ತಗೋಬೇಕು ಆವಾಗ ಆ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಸಿ ಅವ್ರು ಕೊಡ್ತಾರೆ ಎಲ್ಲಿದೆ ಏನು ಇಲ್ವಲ್ಲ ರಿಯಲ್ ದಿಸ್ ಮ್ಯಾಟರ್ ನೋಡಿ ಏನು ಅಂತ ಅವ್ರಿಗೆ ಯಾವ್ದೋ ವೆಹಿಕಲ್ ಕಾನ್ಫಿಸ್ಕೇಷನ್ ಅಂತ ಏನ್ ವೆಹಿಕಲ್ ಅಪ್ಪ ಓ ಅಂಗಾರ ಬಿಡಿ ಚೆನ್ನಾಗಿದ್ದಾರೆ ಕೈತುಂಬ ಇರೋರು ಟಾಟಾ ಎಸ್ ಪೀಸ್ ಆಗಿದ್ದಿದ್ರೆ ನೋಡೋಣ ಇನೋವಾ ಕಾರಲ್ಲಿ ಹೆಂಗೆ ಮಾರಾಟ ಹೆಂಗೆ ತೊಗೊಂಡೋಗ್ತಿರ್ ನೀವು ಸಾಗವಣೆ ಮಾಡ್ತೀರಿ ಅದೇನು ಕಮರ್ಷಿಯಲ್ ವೆಹಿಕಲ್ ಅಲ್ವಲ್ಲ ಒಬ್ಬ ಮನುಷ್ಯ ಕುಡಿಯೋದಕ್ಕೆ ತನ್ನ ಪರ್ಸನಲ್ ಕನ್ಸಮ್ಷನ್ಗೆ ಏಳ್ನೂರ ಐವತ್ತು ಎಮ್ ಎಲ್ ಇಟ್ಕೊಬೋದು ಏಳು ಜನ ಅಂತ ಇಟ್ಕೊಳ್ಳಿ ಇನೋವಾದಲ್ಲಿ ಏಳು ಜನ ಕೂತ್ಕೊಬೋದು ಏಳು ಇಂಟು ಏಳ್ನೂರ ಐವತ್ತು ಎಮ್ ಎಲ್ ಅದಕ್ಕಿಂತ ಅರ್ಧ ಔನ್ಸ್ ಜಾಸ್ತಿ ಇದ್ರೂ ಹಿಡ್ದು ಕರೆಕ್ಟ್ ಕರೆಕ್ಟಾಗಿದೆ ಆರ್ಡ್ರ್ ಪರ್ಸನಲ್ ಕನ್ಸಂಪ್ಷನ್ ಅಂತ ಸ್ವಂತ ಕುಡಿಯೋಕ್ ಬೇಕು ಅಂತ ಒಬ್ಬೊಬ್ರು ಏಳ್ನೂರ ಐವತ್ತು ಎಮ್ ಎಲ್ ಅಂತ ಕಾನೂನು ಹೇಳುತ್ತೆ ಸೊ ಏಳ್ನೂರ ಐವತ್ತು ಎಮ್ ಎಲ್ದು ಏಳು ಬಾಟ್ಲಿ ಇಟ್ಕೋಬೋದು ಏಳು ಜನ ಇದ್ರೆ ಇಬ್ಬರಿದ್ರೆ ಎರಡು ಬಾಟ್ಲಿ ಇಟ್ಕೋಬೋದು ನೀವು ಅಲ್ಲಿ ಹಿಡ್ದಾಗ ಎಷ್ಟು ಜನ ಇದ್ದೀರಿ ಒಳಗಡೆ ಡ್ರೈವರ್ ಒಬ್ಬನೇ ಮತ್ತೆ ಅವನೇನು ಮೂವತ್ತು ಲೀಟ್ರ್ ಅವನೇ ಕುಡಿಯಕ್ಕಾಗುತ್ತಾ ನೋಡಿ ಹೇಳ್ತೀನಿ ಮೂರ್ತಿ ಅವೆಲ್ಲ ಆಗಲ್ಲ ಮೂರ್ತಿ ಅಲ್ರೀ ಟ್ರೀ ಲಿಸ್ಟ್ ಏನು ಮಾಡೋಕ್ಕೆ ಬರಲ್ಲ ಬೇರೆ ಏನಾರು ಇದ್ರೆ ಹೇಳಿ

ಒಂಚೂರು ಅವ್ರಿಗೆ ಸಿವಿಲ್ ಸೈಡ್ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ನಲ್ಲಿ ನಾವು ಹೆಂಗೆ ಹೇಳೋದು ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ನು ಮೂರೇ ಪಾಯಿಂಟು ನೋಡಿ ಅಲ್ಲಿ ಹಳದಿ ಪೇಂಟ್ ಹಾಕಿದ್ದೀನಿ ಹಾಲ್ಸ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಸ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಬ್ಲೊಡ್ ಅಲ್ಲಿ ಏನಾಗಬೇಕು ಚೆಕ್ಕು ನನ್ನ ಹೆಸರಲ್ಲಿ ಇದೆ ನಿಮ್ಮ ಹೆಸರಲ್ಲಿ ಕಂಪ್ಲೇಂಟ್ ಅದು ಪೇಟೆಂಟ್ಲಿ ಡಿಫೆಕ್ಟಿವ್ ಇನ್ ನೋಟಿಸ್ ವಿಷಯ ಹೇಳಿದ್ರಿ ನೋಟಿಸ್ ಪರ್ಪಸ್ ಏನು ಅಂತ ಒಂದು ಜಜ್ಮೆಂಟ್ ಅಲ್ಲಿ ಬರ್ದಿನಿ ಇನ್ನೊಂದ್ರಲ್ಲಿ ಡೀಟೇಲ್ ಆಗಿ ಬರ್ದು ಒಂದು ರಿಪೋರ್ಟ್ ಮಾಡ್ತೀನಿ ನೋಟಿಸ್ ಈಸ್ ನಾಟ್ ದಿ ಒನ್ ವಿಚ್ ರಿಕ್ವೈರ್ಡ್ ಫಾರ್ ದಿ ಕನ್ಕ್ಲೂಷನ್ ಆಫ್ ದಿ ಅಫೆನ್ಸ್ ಆಸ್ ಎ ಪ್ಯಾರಾಮೀಟರ್ ನೋಟಿಸ್ ಈಸ್ ಗಿವಿಂಗ್ ಒನ್ ಮೋರ್ ಚಾನ್ಸ್ ದಿ ಅಕ್ಯೂಸ್ ಟು ರೀಟ್ರೇಸ್ ಈ ಸ್ಟೆಪ್ ಅಂತ ನೆನೆ ಬರ್ದಿದ್ದೀನಿ ಪೂರ್ತಿ ಆಗಲಿಲ್ಲ ಅದು ಬಿಕಾಸ್ ಇಟ್ ವಾಸ್ ಅನ್ ದಿ ಅಡ್ಮಿಷನ್ ಫೈನಲ್ ಇಯರಿಂಗ್ ಬಂದಾಗ ಡೀಟೇಲ್ ಆಗಿ ಅದನ್ನು ಚರ್ಚೆ ಮಾಡಿ ಬರಿತೀನಿ ಯಾವ ಕಾರಣಕ್ಕೋಸ್ಕರ ಆ್ಯಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದು ನೋಟಿಸ್ಗೆ ಅಂತಂದರೆ ಹಲವಾರು ಕಾರಣಗಳಿರುತ್ತೆ ಚೆಕ್ ತೊಗೊಂಡೋಗಿರ್ತೀರಿ ಇಂಥ ಒಂದು ಮಳೆ ಬರ್ತಿರುತ್ತೆ ರೈನ್ಕೋಟಿಂದ ತೆಗೆಯುವಾಗ ಒಂದು ಸ್ವಲ್ಪ ಸ್ಮರ್ಜಾಗಿ ಆಗಿಬಿಡುತ್ತೆ ಒಂದು ಲಕ್ಷ ಅಂತ ಬರೆದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ನೀನ್ ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟನ್ನೇ ಬೇಕಾದ್ರೆ ಹಾಕೋಬಹುದು ಒಂದೇ ಹೋಗ್ಬಿಟ್ರೆ ಎಮ್ ಸಿಲ್ ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ಬರೋದು ಹಂಗಾಗ್ಬಿಡುತ್ತೆ ಅಂತ ಸಂದರ್ಭ ಇರ್ಬೋದು ಅವಾಗ ಚೆಕ್ ಆಬ್ಲಿಟ್ರೇಟ್ ಆಯಿತು ನನಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸ್ ಅಲ್ಲಿ ಅದೆಲ್ಲ ಕಾಮನ್ ನಾವೆಷ್ಟು ಡೆಪಾಸಿಟ್ ಮಾಡೋದು ಇವತ್ತು ಈ ಫರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತೋ ಅವೆಲ್ಲ ಬಂದ ಮೇಲೆ ಏನಾಯಿತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟಲ್ಲಿ ಇರುತ್ತೆ ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವೋ ಚೆಕ್ಕು ಎಂಟು ಲಕ್ಷ ಓಕೆ ಲೆವೆನ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ಕು ಅದ್ರಲ್ಲಿ ನನ್ಗೆ ಬರಬೇಕಾದ್ರಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷಕ್ಕೆ ಚೆಕ್ಕು ಡಿಸೈನರ್ ಆಗ್ಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದು ರೂಪಾಯಿ ಕಮ್ಮಿ ಇದ್ದರೂ ಅವ್ರು ಮಾಡಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ಥರ ಒಂದು ಬಂದಿದೆ ಏನು ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವನು ಹೇಳ್ತಾನೆ ಏನ್ ನೋಡಿ ಓಡಿಗಿಡಿ ಮಾಡಿಬಿಟ್ಟು ಮಾಡ್ಬಿಟ್ಟು ಹಾಕ್ಬಿಡಿ ನಂದೊಂದು ಚೆಕ್ ಇದೆಯಲ್ಲ ಕ್ಲಿಯರೆನ್ಸಲ್ಲಿ ಅಂತ ಮ್ಯಾನೇಜರ್ ಒಬ್ಲೈಸ್ ಮಾಡ್ತಾನೆ ಅಂತ ಅದಕ್ಕೆಲ್ಲ ರಿಪ್ಯೂಟೆಡ್ ಕಸ್ಟಮರ್ಸ್ ಕಸ್ಟಮರ್ಸ್ ಇದ್ದಾಗ ಈವನ್ ಅದರ್ವೈಸ್ ಮಾಡ್ತಾರೆ ಸಣ್ಣ ಪುಟ್ಟದೆಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯೋಣ ಅಂತ ದಟ್ ಇಸ್ ದಿ ರೂಲ್ ಆ್ಯಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯ್ಬೇಕವ್ರು ದುಡ್ಡು ಏನಾರು ತಂದು ಕಟ್ತಾರ ಹಾಕ್ತಾರ ನೋಡ್ತಾರ ಅಂತ ಏನೂ ಇಲ್ಲ ಆವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ ಇಂಥ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನು ಬರಬಹುದು ಅಂತ ಆ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದೊಂದು ಆ ಎಂಡರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳಿರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು ಒಂದು ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ದ್ಬಿಡುದು ನೀವ ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರ್ದು ಬರೋದು ಬರದು ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂತ ಬರೆದು ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಆಸ್ ಟ್ವೆಂಟಿ ಫೋರ್ ಬಿಕಾಸ್ ಸ್ಟಿಲ್ ಇನ್ ದಟ್ ಆ ಮೈಂಡ್ ಟ್ವೆಂಟಿ ಫೈ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರೆದು ಬಿಟ್ಟಿರುತ್ತೆ ಇಂಥ ತಾಪತ್ರ್ಯಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟನಾ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂಥ ತಾಪತ್ರಯವ ಇದು ಅಂತ ನೋಡಬೇಕು ಸ್ಟ್ಯಾಚ್ಯೂಟ್ ನೋಡ್ತು ನೋಡಿಬಿಟ್ಟು ಶಾಸನ ಬರೆದವ್ರು ಏನು ಮಾಡಿದ್ರು ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು ಹಾಗಾಗಿ ಡೈರೆಕ್ಟಾಗಿ ಅವನ್ನ ಕ್ರಿಮಿನಲ್ ಕೋರ್ಟಕ್ಕೆ ತನ್ನ ನಿಲ್ಲಿಸೋದು ತಪ್ಪಾಗುತ್ತೆ ಒಂದು ಹದಿನೈದು ದಿವಸ ಅವ್ನಿಗೆ ಅವಕಾಶ ಕೊಡೋಣಪ್ಪ ಕೊಟ್ಟು ಅವನಲ್ಲಿದುಗಡೆ ದುಡ್ಡು ಕೊಡ್ದೇ ಹೋದರೆ ತೊಂದರೆ ಆಗಲಿ ಅಂತ ಮೊದಲು ಏನು ಒಂದು ಸೆಟ್ ಆಫ್ ಡಿಸಿಷನ್ಸ್ ಬಂತು ಅಂದರೆ If I have filed the complaint before expiry of 15 days, it would have been dismissed. Supreme Court said, no, no, don't do that. Why you send him back? You take the cognizance after the 15 days. Per se defective complaint Hakudru kuda Supreme Court no row. madakobedi. You wait for 15 days. See, notice is served on a particular day, fine 15 days. ಫಿಫ್ಟೀನ್ ಡೇಸ್ಗೆ ಮುಂಚೆ ನಾವು ಹಾಕಿಬಿಟ್ಟಿದ್ದೀವಿ ಕೇಸು ಅಂತ ಆದರೆ ವ್ಯು ವೇಟ್ ಫಾರ್ ಫಿಫ್ಟೀನ್ ಡೇಸ್ ಅಂಡ್ ದೆನ್ ಟೇಕ್ ಕಾಗ್ನೈಸೆನ್ಸ್ ಅಷ್ಟೊಗಡೆ ಒಂದು ಕೊಟ್ಬಿಟ್ರೆ ಇದನ್ನ ವಾಪಸ್ ಕಳಿಸ್ಬಿಡೋಣ ಅಂತ ಸೊ ದೀಸ್ ಆರ್ ಆಲ್ ದಿ ಕಂಟಿಂಜೆನ್ಸೀಸ್ ದಟ್ ಆಸ್ ಹ್ಯಾಪನ್ ಅಂಡ್ ದಿ ನೋಟಿಸ್ ವಾಸ್ ಇಶ್ಯೂಡ್ ಇನ್ ದಿಸ್ ರೆಗಾರ್ಡ್ ಇದಾಯಿತು ನಿಮ್ಮ ಕೇಸಲ್ಲಿ ಏನಾಗಿದೆ ನೋಟಿಸೇ ಸರ್ವಾಗಲಿಲ್ಲ ನಾನೇನು ಮಾಡಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನು ಮಾಡಲಿ ಅಂತ ವೆಲ್ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದಿ ಡೇ ಯು ಗೋ ಬಿಫೋರ್ ದಿ ಕೋರ್ಟ್ ಇದೆಲ್ಲ ಆಗೋಯ್ತು ಸಮನ್ಸ್ ಬಂತಲ್ಲ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ಟು ಡೂ ಇಸ್ ನಾಟ್ ಫೈಲ್ ಎ ಬೇಲ್ ಅಪ್ಲಿಕೇಶನ್ ಆಲ್ ಸಿಂಪಲ್ ಎಕ್ಸಿಕ್ಯೂಟಿವ್ ಬಾಂಡ್ ನೀವು ಕರೆದಾಗ ಬರ್ತೀನಿ ಸರ್ ಅಂತ ಅದನ್ನ ಹೇಳಿದರಲ್ಲಿ ನೋ ಕ್ವಶನ್ ಆಫ್ ಎನಿ ಬೇಲ್ ಅಂಡ್ ಆಲ್ ದೀಸ್ ಸಿಂಪಲ್ ಎಂಟರ್ ಎ ಬಾಂಡ್ ದಟ್ ಐ ವಿಲ್ ಕಮ್ ವೆನ್ ಎಲ್ ಐ ವಿಲ್ ಕಮ್ ಅದಕ್ಕೇನೋ ಒಂದು ದುಡ್ಡು ಕಾಸು ಒಂದು ಬಾಂಡ್ ಬರ್ಕೊಟ್ಬಿಡಿ ಅಂತ ಬಾಂಡ್ ಬರ್ಕೊಟ್ಬಿಟ್ಟು ಆನ್ ದಿ ವೆರಿ ಸೇಮ್ ಡೇ ಯು ಶುಡ್ ಐದರ್ ಫೈಲ್ ಎನ್ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ಫೈವ್ ಟು ಆರ್ ಎಂಟರ್ ದಿ ಪ್ಲೀಸ್ ದಟ್ ಐ ಆಮ್ ನಾಟ್ ಲೈಬಲ್ ಟು ಪೇ ಅಂಡ್ ಇಫ್ ಯು ಸೇ ದರ್ ಟು ಪೇ ಬಟ್ ಯು ಡೋಂಟ್ ಫೈಲ್ ಎನಿ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ಫೈವ್ ಟು ದಿ ಕೇಸ್ ಶುಡ್ ಸ್ಟಾರ್ಟ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ನಾಟ್ ವಿತ್ ದಿ ಕಂಪ್ಲೇನೆಂಟ್ ಎವಿಡೆನ್ಸ್ ಕೆಲವ್ರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಟ್ಟ ಮಾಡಿಸಿಕೊಂಡು ಅವ್ರು ಮಾಡ್ತಾ ಇದ್ದಾರೆ ಇನ್ ಕೆಲವು ಕಡೆ ಲಾಯರ್ ಗಳೆಲ್ಲ ಅವರು ಜಗಳಕ್ಕೆ ಬಿದ್ದ್ಬಿಟ್ಟಿದ್ದಾರೆ ಏನ್ ರೀ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನು ನಿನ್ನ ಮುನ್ಶಿಫ್ಟ್ ಮಾಡಿದವ್ರು ಅಂತ ఉత్తర సుప్రీం కోర్ట్ జడ్జ్ ఇన్టీఆర్ ఇన్ ట్వంటీ ఫోర్ సో ది కేస్ ఇన్ దట్ ఫ్యాన్ సే వై ర్ నాట్ లైబల్ లైక్ ది లీవ్ టు డిఫెండ్ ఇన్ ఆర్డర్ త్రీ యుర్స్టాండ్ దామీ సూట్ అూల్ త్రీ నల్లి టు డిఫెండ్ సిమిలర్ వే దేవ్ సెట్ దర్ మే బి జైన్ కేస్ ಒನ್ ಇನ್ ಎ ಲ್ಯಾಕ್ ದೇರ್ ಯು ಹ್ಯಾವ್ ಅ ಡಿಫೆನ್ಸ್ ದುಡ್ಡೆಲ್ಲ ಕೊಟ್ಬಿಟ್ಟು ರೆಸಿಟಿ ಎಲ್ಲ ಇದ್ರು ಅವ್ನು ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂತ ಕೇಸಲ್ಲಿ ನಿಮ್ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತನು ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಅನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇನೆಂಟ್ ವು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿಡಬ್ಲ್ಯೂ ಬೇಸ್ಡ್ ಆನ್ ದಿ ಅಫಿಡೇವಿಟ್ ಓನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡವಿಟ್ ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಹಂಗೆ ಮಾಡಿದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ ಆ ಅಪ್ಲಿಕೇಶನ್ ಇಲ್ಲದೆ ದಿ ಕೇಸ್ ಕಮೆನ್ಸ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ಅಂತ ಸೊ ಕ್ವಶನ್ ಆಫ್ ನೋಟಿಸ್ ಈಸ್ ನಾಟ್ ಎ ದಟ್ ಕಾಂಪೊನೆಂಟ್ ವಿಚ್ ವಿಲ್ ಸೇ ದಟ್ ಇಟ್ ಇಸ್ ಆಫ್ ಒನ್ ಥರ್ಟಿ ಏಟ್ ಆರ್ ನಾಟ್ ನೋಟಿಸ್ ಈಸ್ ಓನ್ಲಿ ಎ ಸೆಕೆಂಡ್ ಚಾನ್ಸ್ ಫಾರ್ ಇಮ್ ಟು ರೀಟ್ರೇಸ್ ಒನ್ ಮೋರ್ ಚಾನ್ಸ್ ಫಾರ್ ಇಮ್ ಟು ಪೇ ದಿ ಮನಿ ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ತು ದುಡ್ಡು ಕೊಡಿ ಇನ್ನು ಹದಿನೈದು ದಿವಸ ಆಯ್ತಲ್ಲ ತಿಂಗಳ ಆಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರು ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದಿನೈದು ದಿವಸಗಳಾಗೋಯ್ತು ವೈ ನೋ ಕ್ವಶನ್ ಆಫ್ ಎನಿ ಅದರ್ ಇಶ್ಯೂ ಎನಿಥಿಂಗ್ ಎಲ್ಸ್ ಬರ್ಕೊಳ್ಳಿ ಹಾಡ್ ಶ್ರೀ ವಿಶ್ವನಾಥ್